Sanjevani.
ಸರ್ಕಾರದ ವಿರುದ್ಧ ಹೋರಾಟ. ಪರಿಶಿಷ್ಟ ಸಮುದಾಯಕ್ಕೆ ಮೀಸಲಿಟ್ಟ ಹಣ ಅನ್ಯ ಯೋಜನೆಗಳಿಗೆ ಬಳಸಿಕೊಳ್ಳುವುದನ್ನು ವಿರೋಧಿಸಿ ಸರ್ಕಾರದ ವಿರುದ್ಧ ಹೋರಾಟ ನಡೆಸಲು ದಲಿತ ಸಂಘರ್ಷ ಸಮಿತಿ ಸಂಘಗಳ ಒಕ್ಕೂಟ ನಿರ್ಧರಿಸಿದೆ ಎಂದು ಹೋರಾಟಗಾರ ಮಾವಳ್ಳಿ ಶಂಕರ್ ಸೇರಿದಂತೆ ಮತ್ತಿತರರು ಮಾಹಿತಿ ಹಂಚಿಕೊಂಡರು.
ಯೋಜನೆಗಳ ದುರ್ಬಳಕೆ ಬಗ್ಗೆ ಇಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದ್ವಿ. ಪತ್ರಿಕಾಗೋಷ್ಠಿಯಲ್ಲಿ ಹಿಂದೂದರ ಹೊನ್ನಾಪುರ, ಮಾವಳ್ಳಿ ಶಂಕರು, ವೆಂಕಟೇಶು, ವಿ ನಾಗರಾಜ್, ನಾನು ಮತ್ತು ನಮ್ಮ ಮರಿಯಪ್ಪ ಹಳ್ಳಿ ಎಲ್ಲ ಸಂಘಟನೆಗಳ ನಾಲ್ಕು ಸಂಘಟನೆಗಳಿಂದ ಭಾಗವಹಿಸಿದ್ವಿ. ಸರ್ಕಾರ ಇತ್ತೀಚೆಗೆ ಘೋಷಣೆ ಮಾಡಿರೋ ಪ್ರಕಾರ ಗ್ಯಾರಂಟಿ ಯೋಜನೆಗಳಿಗೆ ಇಟ್ಟಿರ್ತಕ್ಕಂಥ ಒಂಬತ್ತು ಸಾವಿರದ ಮೂವತ್ತೊಂಬತ್ತು ಸಾವಿರದ ನೂರ ಇಪ್ಪತ್ತೊಂದು ಕೋಟಿ ಹಣವನ್ನು ದುರ್ಬಳಕೆ ಮಾಡ್ಕೊಂಡಿದೆ ಅಂತ ನಾವು ಈ ಈ ಇದರಲ್ಲಿ ಆಪಾದಿಸ್ತಾ ಇದ್ವಿ. ಅದು ಎರಡು ವರ್ಷಗಳಲ್ಲಿ ಇಪ್ಪತ್ತೈದು ಸಾವಿರದ ಇಪ್ಪತ್ತ ಇಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತಾರು ಪಾಯಿಂಟ್ ಮೂರು ಎಂಟು ಕೋಟಿಗಳನ್ನು ದುರ್ಬಳಕೆ ಮಾಡ್ಕೊಂಡಿದೆ. ಸೊ ಈ ಥರ ಜನರಿಗೆ, ಜನರ ಅಭಿವೃದ್ಧಿಗೆ, ದಲಿತರ ಅಭಿವೃದ್ಧಿಗೆ, ಅವರ ಯೋಜನೆಗಳಿಗೆ, ಅವರ ಆಶೋತ್ತರಗಳಿಗೆ ಮತ್ತು ಈ ಥರದ ವಸತಿ, ಈ ಥರದ ಯೋಜನೆಗಳಿಗೆ ಉಪಯೋಗಿಸಿದಂಥ ಹಣವನ್ನು ಬೇರೆ ಬೇರೆ ಅನ್ಯ ಯೋಜನೆಗಳಿಗೆ, ಅನ್ಯ ಇದಗಳಿಗೆ ಬಳಸಬಾರ್ದು ಅಂತ ಈ ಈ ಈ ಯೋಜನೆ ಕಾಯ್ದೆ ಸ್ಪಷ್ಟವಾಗಿ ಹೇಳುತ್ತೆ. ಅಂಥ ಕಾಯ್ದೆಯನ್ನು ಇದ್ರೂ ಸಹ ಅದರ ವಿರುದ್ಧವಾಗಿ ಇವರು ಈ ಈ ರೀತಿಯ ಹಣವನ್ನು ದಲಿತರಿಗಾಗಿರ್ತಕ್ಕಂಥ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ದುರ್ಬಳಕೆ ಮಾಡ್ತಾರೆ. ಇದನ್ನು ಖಂಡಿಸಿ ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡಿದೆ. ಯಾವುದೇ ಯಾವುದೇ ರೀತಿಯಲ್ಲಿ ಈ ಯೋಜನೆಗಳಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ಉಪಯೋಗಿಸಬಾರ್ದು ಅಂತ ಅನ್ನೋದು ನಮ್ಮ ಉದ್ದೇಶ.
ಗ್ಯಾರಂಟಿ ಯೋಜನೆಗಳಿಗೆ ಏನು ಸರ್ಕಾರ ಈ ಒಂದು ವಿಶೇಷ ಕಣ್ಣಿನ ಯೋಜನೆಯನ್ನು ಬಳಸ್ತಾ ಇದೆ, ಇದನ್ನು ವಿರೋಧಿಸಿ ನಾವು ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆಯನ್ನು ನಾವು ಮಾಡೋದಕ್ಕೆ ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ಮಂತ್ರಿಗಳು ಮತ್ತು ಶಾಸಕರುಗಳು ಇದರ ಬಗ್ಗೆ ಕೂಡಲೇ ಗಂಭೀರವಾಗಿ ಚರ್ಚೆ ಮಾಡಬೇಕು. ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಒಂದು ಒಂದು ಸಭೆಯನ್ನು ನಿಗದಿ ಮಾಡಬೇಕು. ಮತ್ತು ಏನು ಈ ವಂಚನೆ ಆಗ್ತಾ ಇದೆ, ಈ ದ ಈ ದಲಿತ ಸಮುದಾಯಗಳ ಹಣವನ್ನು ಈ ರೀತಿ ಬೇಕಾಬಿಟ್ಟಿ ಬೇರೆ ಬೇರೆ ಉದ್ದೇಶಗಳಿಗೆ ಬಳಸುವಂಥದ್ದನ್ನು ಇವರು ಕೂಡಲೇ ನಿಲ್ಲಿಸಬೇಕು. ಈಗಾಗಲೇ ಹಾಸ್ಟೆಲ್ ಮಕ್ಕಳಿಗೆ ಸರಿಯಾದಂಥ ಸ್ಕಾಲರ್ಶಿಪ್ಸ್ಗಳು ಕೊಡ್ತಾ ಇಲ್ಲ. ಏನು ಪ್ರೈಸ್ ಮನಿ ಇತ್ತು, ಆ ಪ್ರೈಸ್ ಮನಿಯನ್ನು ಕೂಡ ಇವತ್ತು ನಿಲ್ಲಿಸ್ತಾ ಇದ್ದಾರೆ. ನಿಲ್ಲಿಸ್ತಾ ಇದ್ದಾರೆ ಅಂದರೆ ಅರವತ್ತು ಪರ್ಸೆಂಟು ತಗೊಂಡಂಥ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಏಳು ಸಾವಿರ ರೂಪಾಯಿ ಕೊಡ್ತಾಯಿದ್ರು, ಮತ್ತು ಎಪ್ಪತ್ತೈದು ಪರ್ಸೆಂಟು ತಗೊಂಡಂಥ ಮಕ್ಕಳಿಗೆ ಹದಿನೈದು ಸಾವಿರ ರೂಪಾಯಿ ಕೊಡ್ತಾಯಿದ್ರು. ಈಗ ಏನು ಮಾಡಿದ್ದಾರೆ, ಅದನ್ನು ತೆಗೆದಾಕಿದ್ದಾರೆ. ಎಪ್ಪತ್ತೈದು ಪರ್ಸೆಂಟ್ ತಗೊಂಡಂಥ ಮಕ್ಕಳಿಗೆ ಮಾತ್ರ ಇವತ್ತು ಸ್ಕಾಲ ಪ್ರೈಸ್ ಮನಿ ಕೊಡೋಂಗೆ, ಮತ್ತು ಆರು ಲಕ್ಷ ರೂಪಾಯಿ ಅವರಿಗೆ ಇನ್ಕಮ್ ಹಾಕಿದ್ದಾರೆ. ಇದು ಯಾಕೆ ಹಾಕ್ತಾರೆ, ಏನಕ್ಕೆ ಬೇಕು ಇನ್ಕಮ್ಮು? ಸೊ ಪ್ರೈಸ್ ಮನಿ ಮಕ್ಕಳ ಒಂದು ಪ್ರೋತ್ಸಾಹದಾಯಕ, ಅದು ಆ ಮಕ್ಕಳಿಗೆ ಏನೋ ಒಂದು ಅದರಿಂದ ಒಂದು ಭರವಸೆ ಹುಟ್ಟುತ್ತೆ. ಅದಕ್ಕೂ ಕಲ್ಲಾಗ್ತಾ ಇದೆ ಈ ಸರ್ಕಾರ. ಮತ್ತು ಈಗ ಹೆಚ್ಚು ಹೆಚ್ಚು ಮಕ್ಕಳು ಇವತ್ತು ಹಾಸ್ಟೆಲ್ಗಳಿಗೆ ಸೇರ್ತಾ ಇದ್ದಾರೆ. ಹಾಸ್ಟೆಲ್ಗಳಲ್ಲಿ ಸರಿಯಾದ ವ್ಯವಸ್ಥೆಗಳಿಲ್ಲ ಅನ್ನೋದು ಈಗಾಗಲೇ ಗೊತ್ತಾಗಿದೆ. ಎಷ್ಟೋ ಕಡೆ ಕಟ್ಟಡಗಳೆಲ್ಲ ಕುಸಿತಾ ಇದ್ದಾವೆ. ಅದರಿಂದ ಉತ್ತಮವಾದಂಥ ಕಟ್ಟಡಗಳನ್ನು ನಿರ್ಮಾಣ ಮಾಡಬೇಕು, ಮಕ್ಕಳಿಗೆ ಗುಣಮಟ್ಟದ ಆಹಾರವನ್ನು ಕೊಡಬೇಕು. ಮತ್ತು ಏನು ವಿಶೇಷವಾಗಿ ವಿದೇಶಕ್ಕೆ ಹೋಗ್ತಾ ಇದ್ರು ಮಕ್ಕಳು ವಿದ್ಯಾಭ್ಯಾಸಕ್ಕೆ, ಅದನ್ನು ಕೂಡ ಇವತ್ತು ಕಡಿತ ಮಾಡ್ತಾ ಇದ್ದಾರೆ. ಸರ್ಕಾರ ಎಲ್ಲ ರೀತಿಯಲ್ಲೂ ಕೂಡ ಹೇಳೋದು ದಲಿತರ ಅಭಿವೃದ್ಧಿಗೆ ನಾವು ಮೂವತ್ತೊಂಬತ್ತು ಸಾವಿರ ಕೋಟಿಯನ್ನು ನಾವು ಇಟ್ಟಿದ್ದೀವಿ ಅಂತ, ಆದರೆ ಕೊಡ್ತಾ ಇರೋದು ಎಷ್ಟು? ಅದನ್ನೆಲ್ಲವನ್ನು ಕೂಡ ಈಗ ಗ್ಯಾರಂಟಿಗಳಿಗೆ ತೆಗೆದುಕೊಳ್ಳುವಂಥ ಅನ್ಯಾಯವನ್ನು ಸರ್ಕಾರ ಮಾಡ್ತಾ ಇದೆ. ಇದನ್ನು ಕೂಡಲೇ ನಿಲ್ಲಿಸಬೇಕು. ಇಲ್ಲದೆ ಹೋದರೆ ನಾವು ಇಡೀ ರಾಜ್ಯಾದ್ಯಂತ ಸರ್ಕಾರದ ಈ ದಲಿತ ವಿರೋಧಿ ಧೋರಣೆಯನ್ನು ಖಂಡಿಸಿ ನಾವು ಪ್ರತಿಭಟನೆ ಮಾಡಬೇಕಾದಂಥ ಒಂದು ಅನಿವಾರ್ಯತೆ ಬರುತ್ತೆ.